ಹಾಗಾದರೆ ಕ್ಯಾಬಿನೆಟ್ನಿಂದ ಹೊರಬರುವಂತಹ, ಕಿಕ್ಔಟ್ ಆಗುವಂತಹ ಏಳರಿಂದ ಹತ್ತು ಸಚಿವರಾದ್ರು ಯಾರು? ಲಿಸ್ಟ್ ನಿಮ್ಮ ಮುಂದೆ ಇಡ್ತಾ ಇದೀವಿ ವೀಕ್ಷಕರೇ. ಎಸ್, ಒಬ್ಬೊಬ್ಬರ ಹೆಸರನ್ನ ಹೇಳ್ತಾ ಹೋಗ್ತೀವಿ. ಜಸ್ಟ್ ಹದಿನಾಲ್ಕೇ ತಿಂಗಳಿಗೆ ಜಸ್ಟ್ ಹದಿನಾಲ್ಕೇ ತಿಂಗಳಿಗೆ ಸಂಪುಟದಿಂದ ಕಿಕ್ಔಟ್ ಆಗುವಂತ ಆ ಏಳರಿಂದ ಹತ್ತು ಜನ ಸಚಿವರಾದ್ರು ಯಾರು? ಎಸ್ ಕೆ ಎಚ್ ಮುನಿಯಪ್ಪ, ಸಚಿವರಾದಂತ K H Muniyappa K H Muniyappa ಅವರನ್ನ ಸಂಪುಟದಿಂದ ಹೊರಗಡೆ ಹಾಕಬಹುದಾದಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಸಾಧನೆ ತೋರದ ಸಚಿವರ list: Madhu Bangarappa Madhu Bangarappa, R B Timmapur, D Sudhakar, Mankal Vaidya, Shivananda Patil, K N Rajanna ಇವರೆಲ್ಲರಿಗೂ ಸಹ ಗೇಟ್ ಪಾಸ್ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಇವರ ಜೊತೆಗೆ ಇನ್ನೂ ಮೂವರು ಸಚಿವರು. ರಾಜ್ಯ ನಾಯಕರ ದೂರಿನ ಮೇಲೆ ಲಿಸ್ಟ್ ರೆಡಿ ಮಾಡಿಕೊಂಡಿದೆ ಹೈಕಮಾಂಡ್. ಇವತ್ತಿನ ಸಿಎಂ ಡಿಸಿಎಂ ನೇತೃತ್ವದ ಸಭೆಯಲ್ಲಿ ಕಿಕ್ಔಟ್ಗೆ ಮುದ್ರೆ ಬೀಳುತ್ತೆ. ಸಚಿವರೆಲ್ಲರ ಕಾರ್ಯವೈಖರಿಯ ಬಗ್ಗೆ ಪರಾಮರ್ಶೆಯನ್ನ ಮಾಡ್ತಾರೆ ವರಿಷ್ಠರು. ಕೆ ಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಪರಾಮರ್ಶೆ ಮಾಡ್ತಾರೆ. ಶಾಸಕರಿಂದ ಪದೇ ಪದೇ ದೂರುಗಳು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಇವತ್ತು ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಸಭೆ ನಡೆದು ಒಂದು ಫೈನಲ್ ಮಾಡ್ತಾರೆ. ಇವತ್ತು ಫೈನಲ್ ಆಗಿ ಹದಿನೈದು ದಿನಗಳಲ್ಲಿ ಹತ್ತು ಜನರಿಗೆ ಸಂಪುಟದಿಂದ ಮುಕ್ತಿಯನ್ನ ನೀಡಲಾಗುತ್ತೆ. ಇವರು ಕೆಲಸನೇ ಮಾಡ್ತಾ ಇಲ್ಲ, ಇವರು ಕೆಲಸನೇ ಮಾಡ್ತಾ ಇಲ್ಲ. ಶಾಸಕರು ದೂರಿನ ಮೇಲೆ ದೂರು ಕೊಡ್ತಾ ಇದ್ದಾರೆ. ಈ ಹತ್ತು ಜನ ಸಚಿವರು ಬರೀ ಸಚಿವರಾಗಿದ್ದಾರೆ ಹೆಸರಿಗೂ ಮಾತ್ರ, ತಮ್ಮ ಅಧೀನದಲ್ಲಿ ಬರುವಂತ ಇಲಾಖೆಯನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಅದು ಕೆ ಎಚ್ ಮುನಿಯಪ್ಪ ಅವರಾಗಿರ್ಬೋದು, ಮಧು ಬಂಗಾರಪ್ಪ ಅವರಾಗಿರ್ಬೋದು, ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಡಿ ಸುಧಾಕರ್ ಅವರಾಗಿರ್ಬೋದು, ಮಂಕಾಳು ವೈದ್ಯ ಅವರಾಗಿರ್ಬೋದು, ಶಿವಾನಂದ ಪಾಟೀಲ್ ಅವರಾಗಿರ್ಬೋದು, ಕೆ ಎನ್ ರಾಜಣ್ಣ ಆಗಿರಬಹುದು. ಇಷ್ಟೂ ಜನರು, ಏಳು ಜನ, ಅದ್ರ ಜೊತೆಗೆ ಇನ್ನೊಂದು ಮೂರು ಜನ, ಒಟ್ಟು ಏಳರಿಂದ ಹತ್ತು ಜನರಿಗೆ ಜಸ್ಟ್ ಹದಿನಾಲ್ಕೇ ತಿಂಗಳಿಗೆ ಸಂಪುಟದಿಂದ ಮುಕ್ತಿ ಭಾಗ್ಯ ಸಿಗಲಿದೆ. ಸಂಪುಟದಿಂದ ಹೊರಬರಬಹುದಾದಂಥ ಸಾಧ್ಯತೆ ಇದೆ. ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸದ ಹಿನ್ನೆಲೆಯಲ್ಲಿ ಸಹಜವಾಗಿ ಸಹಜವಾಗಿ ಇದು ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ. ಇದು ನೇರಾನೇರವಾಗಿ ಸರ್ಕಾರದ ಮೇಲೆ ಎಫೆಕ್ಟ್ ಬೀರುತ್ತೆ. ಸೊ ಹೀಗಾಗಿಯೇ ಇಷ್ಟೂ ಜನರನ್ನ ಸಂಪುಟದಿಂದ ಕೈ ಬಿಟ್ಟು ಯಾರು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಯಾರು ಸಮರ್ಪಕವಾಗಿ ಕೆಲಸ ಮಾಡ್ತಾರೆ ಅಂಥವರನ್ನ ಆ ಒಂದು ಪ್ಲೇಸ್ಗೆ ನಿಯೋಜನೆ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೂ ಗುಡ್ ನೇಮ್, ಒಳ್ಳೆ ಒಳ್ಳೆ ಹೆಸರು ಬರುತ್ತೆ. ಅದು ಬಿಟ್ಬಿಟ್ಟು ಈ ರೀತಿಯಾಗಿ ಸುಮ್ಮನೆ ಸಚಿವರಾಗಿ ಮಾತ್ರ ಇದ್ದಾರೆ ಮೇಲ್ನೋಟಕ್ಕೆ, ಆದ್ರೆ ತಮ್ಮ ಇಲಾಖೆಯನ್ನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ಸರಿಯಾಗಿ ಪಾಲಿಸ್ತಾ ಇಲ್ಲ. ಕೆ ಎಚ್ ಮುನಿಯಪ್ಪ ಆಹಾರ ಸಚಿವರು, ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು, ಪದೇ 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 ವಿವಾದಕ್ಕೀಡಾಗುವಂತವರು ಮಧು ಬಂಗಾರಪ್ಪ ಅವರು. ಅವರು ಕನ್ನಡನೇ ಬರಲ್ಲ, ಶಿಕ್ಷಣ ಸಚಿವರಾಗಿ, ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರಾಗಿ ಕರ್ನ ಕನ್ನಡನೇ ಬರಲ್ಲ ಅವರಿಗೆ. ಹೀಗಾಗಿ ಅವರನ್ನ ಸಂಪುಟದಿಂದ ಹೊರಗಡೆ ಇಡಿ. ಮತ್ತು ಅವ್ರು ತೆಗೆದುಕೊಳ್ಳುವಂತ ಒಂದಷ್ಟು ನಿರ್ಧಾರಗಳು ಶಿಕ್ಷಣ ಇಲಾಖೆಯಲ್ಲಿ ಪದೇ ಪದೇ ವಿವಾದಕ್ಕೀಡಾಗ್ತಾ ಇದೆ, ಮಕ್ಕಳ ಭವಿಷ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಅವರನ್ನ ಸಂಪುಟದಿಂದ ಹೊರಗಡೆ ಬಿಟ್ಬಿಡಿ ಅಂತ. ಇನ್ನು ಮಂಕಾಳು ವೈದ್ಯ ಮೀನುಗಾರಿಕೆ ಸಚಿವರು, ಅವರು ಸಹ ಅಷ್ಟೇ ಕರಾವಳಿ ಭಾಗದಲ್ಲಿ ಯಾವುದೇ ರೀತಿಯಾಗಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ ಅನ್ನೋದು. ಶಿವಾನಂದ ಪಾಟೀಲ್ ಅವರು ಸಕ್ಕರೆ ಸಚಿವರು, ಶಿವಾನಂದ ಪಾಟೀಲ್ ಅವರು ಅಷ್ಟೇ ಸರಿಯಾಗಿ ತಮ್ಮ ಇಲಾಖೆಯನ್ನು ನಿರ್ವಹಿಸ್ತಾ ಇಲ್ಲ. ಇನ್ನು ಕೆ ಎನ್ ರಾಜಣ್ಣ ಅವರು ಸಹಕಾರಿ ಸಚಿವರು, ಸಹಕಾರಿ ಸಚಿವರು ಕೆ ಎನ್ ರಾಜಣ್ಣ ಅವರು ಸಹ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನುವ ಆರೋಪ ಇದೆ. ಇನ್ನು ಕೆ ಎಚ್ ಮುನಿಯಪ್ಪ ಅವರು ಆಹಾರ ಸಚಿವರು, ಅವರು ಹೆಸರಿಗೆ ಮಾತ್ರ ದೊಡ್ಡೋರಿದ್ದಾರೆ, ಹೆಸರಿಗೆ ಮಾತ್ರ ಅನುಭವಿಗಳಿದ್ದಾರೆ, ಕೇಂದ್ರದ ಮಂತ್ರಿಯಾಗಿದ್ರು, ರಾಜ್ಯದಲ್ಲಿ ಈಗ ಮಂತ್ರಿಯಾಗಿದ್ದಾರೆ. ಆದ್ರೆ ಆಹಾರ ಇಲಾಖೆಯನ್ನ ಎಫೆಕ್ಟಿವ್ ಆಗಿ ಅದನ್ನ ತೆಗೆದುಕೊಂಡು ಹೋಗಬೇಕಾದಂತ ಒಂದು ಕಾರ್ಯವನ್ನ ಕೆ ಎಚ್ ಮುನಿಯಪ್ಪ ಅವರು ಮಾಡ್ತಾ ಇಲ್ಲ ಮತ್ತು ಅವ್ರಿಗೆಲ್ಲೋ ಒಂದ್ ಕಡೆ ಒಂದಷ್ಟು ಅಸಮಾಧಾನಗಳು ಇದ್ದ ಹಾಗೆ ಕಾಣಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಆರ್ ಬಿ ತಿಮ್ಮಾಪುರ ಅವರು ಅಬಕಾರಿ ಸಚಿವರು, ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಅಷ್ಟೇ ಯಾವುದೇ ರೀತಿಯಾದಂತ ಹೊಸ ಹೊಸ ರೆಗ್ಯುಲೇಷನ್ಸ್ ಅನ್ನ ತರಲಿಕ್ಕೆ ಅವ್ರ ಕೈನಲ್ಲೂ ಸಹ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇವರನ್ನು ಬಿಡಬೇಕು ಸಂಪುಟದಿಂದ. ಇನ್ನು ಡಿ ಸುಧಾಕರ್ ಅವ್ರದ್ದು ಅದೇ ಸಮಸ್ಯೆ ಇದೆ, ಮಂಕಾಳು ವೈದ್ಯ ಅವ್ರದ್ದು ಸಹ ಅದೇ ಸಮಸ್ಯೆ ಇದೆ, ಮತ್ತು ಶಿವಾನಂದ ಪಾಟೀಲ್ ಅವರು ಸಹ ಹಾಗೆ ಇದ್ದಾರೆ. ಮತ್ತು ಲಾಸ್ಟ್ ಟೈಮ್ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಜನರು ಪಕ್ಷವನ್ನ ಗೆಲ್ಲಿಸಿಕೊಂಡು ಬರಬಹುದಾದಂತ ಸಾಧ್ಯತೆ ಇದ್ರೂ ಸಹ ಅಲ್ಲಿ ಎಲ್ಲೋ ಒಂದ್ ಕಡೆ ಎಡವಿದ್ದಾರೆ ಅನ್ನೋದು ಸಹ ಒಂದು ಲೆಕ್ಕಾಚಾರ ಇದೆ. ಸೊ ಹಾಗಾಗಿ ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಇಷ್ಟೂ ಜನರಿಗೆ ಸಂಪುಟದಿಂದ ಹೋಗ್ ಬನ್ನಿ ಅನ್ನುವ ಒಂದು ಗೇಟ್ ಪಾಸ್ ಅನ್ನ ಕೊಡಬಹುದಾದಂತ ಸಾಧ್ಯತೆ ಇದೆ. ಓಕೆ, ಹಾಗಾದ್ರೆ ಈ ಹತ್ತು ಜನ ಸಚಿವರನ್ನ ಸಂಪುಟದಿಂದ ಕೈ ಬಿಡಬಹುದಾದಂತ ಸಾಧ್ಯತೆ ಎಷ್ಟಿದೆ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ಎಲ್ಲ ಮಂತ್ರಿಗಳನ್ನು ಕರೆದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ರಾಜಕೀಯದ ಬೆಳವಣಿಗೆ, ಮಾನ್ಯ ರಾಜ್ಯಪಾಲರು ಏನು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದರು, ಅದರ ಬಗ್ಗೆ ಸಂಪುಟ ಮಾನ್ಯ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ರೆಸೊಲ್ಯೂಷನ್ ಮಾಡಿ ನೀವು ಮಾ ಕೊಟ್ಟಿರ್ತಕ್ಕಂಥ ಶೋಕಾಸ್ ನೋಟಿಸು ವಾಪಸ್ ತಗೊಳ್ಳಿ ಮತ್ತು ಏನು ಅಬ್ರಹಾಂ ಅಂತಕ್ಕಂಥವ್ರು ನಿಮಗೆ ಮನವಿಯನ್ನು ಮಾಡಿದ್ದಾರೆ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳನ್ನು, ಅದನ್ನು ರಿಜೆಕ್ಟ್ ಮಾಡಿ ಹಾಗೆ ಅಂತೇಳಿ ನಾವು ಪ್ರೊಸೀಡಿಂಗ್ಸ್ ಮಾಡಿದ್ದೇವೆ. ಮಾಡಿ ಅದನ್ನು ಅಡ್ವೈಸರಿ ರೂಪದಲ್ಲಿ, ಅಂದರೆ cabinet can advise the governor ಅಂತ ಇರೋದರಿಂದ ನಾವು ಅದನ್ನು ತಿಳಿಸಿದ್ದೇವೆ. ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ನಮ್ಮ ಹೈಕಮಾಂಡ್ನವರು ಮಾನ್ಯ ವೇಣುಗೋಪಾಲ್ ಅವರನ್ನು, ಮಾನ್ಯ ಸುರ್ಜಿವಾಲ ಅವರನ್ನು ಇಲ್ಲಿಗೆ ಕಳಿಸ್ತಿದ್ದಾರೆ. ಅದರ ಬಗ್ಗೆ ಚರ್ಚೆ ಮಾಡ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಮತ್ತು ಬೇರೆ ಬೇರೆ ರಾಜಕೀಯದ ಬೆಳವಣಿಗೆಗಳು ಯಾವ ರೀತಿ ಮುಂದೆ ಸರ್ಕಾರ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ಬೋದು ಅಂತೇಳಿ ನಾನು ಊಹೆ ಮಾಡ್ತೇನೆ.